ಶಿಕ್ಷಣ ಇಲಾಖೆಯ ವತಿಯಿಂದ ತಾಲೂಕು ಶಿಕ್ಷಣ ಇಲಾಖೆ ಮತ್ತು ತಾಲೂಕಿನ ಎಲ್ಲ ಶಾಲೆಗಳ ಸಹಯೋಗದೊಂದಿಗೆ ಈ ದಿನ ಪ್ರತಿಭಾ ಕಾರಂಜಿ ಅಥವಾ ಕಲ್ಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಒಂದು ಉದ್ಘಾಟನೆ ಆಗಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರೇ, ಬಿ ಒ ಶಶಿಕಲಾ ಮೇಡಮ್ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಕ್ಕಳ, ನೀವು ಮಾತಾಡಿದ್ರೆ ನಾನು ನಿಲ್ಲಿಸ್ತೀನಿ. ಸರಿ, ನಿಮಗೆ ನಮ್ಗೆ ಅರ್ಥ ಆಗುತ್ತೆ. ನೀವೆಲ್ಲ ಇವತ್ತು ವೇಷಭೂಷಣಗಳು ಹಾಕ್ಕೊಂಡು ನಿಮ್ಮ ಕಲೆಯನ್ನು ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಸಜ್ಜಾಗಿ ಬಂದಿದ್ದೀರಿ ಅಲ್ವ ಮಕ್ಕಳ? ಆದರೆ ಇವತ್ತು ಸಾಂಕೇತಿಕವಾಗಿ ನಿಮ್ಮ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ಕಾರ್ಯಕ್ರಮ ಇದು. ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಇವತ್ತು ಅನೇಕ ಕಲೆ, ಪ್ರತಿಭೆ, ಏಕಪಾತ್ರಾಭಿನಯ, ಆಟ ಇವೆಲ್ಲವೂ ಕೂಡ ಅಡಗಿದೆ ಮಕ್ಕಳ. ಇವತ್ತು ನಿಮ್ಮಲ್ಲಿ ಏನು ಸಾಮರ್ಥ್ಯ ಇದೆ ಅಂತೇಳಿ ನಿಮಗೆ ಗೊತ್ತಿರೋದಿಲ್ಲ. ಉದಾಹರಣೆಗೆ ಆಂಜನೇಯನಿಗೆ ಇದು ಪ್ರಚೋದನೆ ಮಾಡಿ ಹೊಡೆದಾಗ ಮಾತ್ರ ಅವ್ರ ಶಕ್ತಿ ಬರ್ತಾ ಇತ್ತಂತೆ ಅಲ್ಲ ಮಕ್ಕಳ? ನೋಡಿ, ಮತ್ತೆ ಮಾತು ಅಲ್ವಾ? ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಕೆಲವು ಸಮಯದಲ್ಲಿ ತಮಗೆ ಗೊತ್ತಿರೋದಿಲ್ಲ. ಅವೆಲ್ಲವನ್ನು ಕೂಡ ಹೊರತರಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಒಂದು ಪ್ರತಿಭಾ ಕಾರಂಜಿಯನ್ನ ಇಟ್ಕೊಂಡಿದೆ. ಇವತ್ತು ಇವತ್ತು ನಮ್ಮಲ್ಲಿ ಯಾವುದೋ ಒಂದು ಭಯ, ಪರಿಸರ ವಾತಾವರಣದಿಂದ ಅನೇಕರಿಗೆ ತಮ್ಮಲ್ಲಿ ಕಲೆ ಇದ್ರೂ ಕೂಡ ಹೇಳ್ಕೊಳ್ಳೋದಕ್ಕೆ ನಾಚಿಕೆ, ಮುಜುಗರ, ಯಾರೇನಂತ ಭಯ, ಇವೆಲ್ಲದರ ಮಧ್ಯೆ ನಿಮ್ಮ ಸ್ಕೂಲ್ ಟೀಚರ್ ಏನಂತಾರೋ ಒಂದು ದೊಡ್ಡ ಭಯ ಅಲ್ಲ ಮಕ್ಕಳ? ಹೌದಲ್ಲ? ಆದ್ರೆ ಕಲೆಯನ್ನ, ನಿಮ್ಮ ವಿದ್ಯೆಯನ್ನು ಪ್ರತಿಷ್ಠೆ ಮಾಡಲಿಕ್ಕೆ ನೀವು ಯಾರಿಗೂ ಭಯ ಪಡೋ ಅಗತ್ಯ ಇಲ್ಲ. ನಿಮ್ಮರ್ತಕ್ಕಂಥ ಒಳ್ಳೆ ಕಲೆಯನ್ನ ನಿಮ್ಮ ಸ್ನೇಹಿತರಿಗೆ, ಇನ್ನೊಬ್ಬರಿಗೆ ಒಳ್ಳೆಯದಾಗುತ್ತೆ ಅಂದ್ರೆ ಆ ಕಲೆ ಇದೆಯಲ್ಲ, ಕತೆ ಹೇಳೋದು, ಏಕಪಾತ್ರಾಭಿನಯ, ನಾಟಕ ಮಾಡೋದು, ವೇಷಭೂಷ ಹಾಕೊಳ್ಳೋದು. ಒಂದು ಮಗು ನೋಡಿದೆ ಈಗ, ಏನ್ ಪಾಠ ಮಾಡ್ತೀಯಮ್ಮ ಅಂದ್ರೆ ಪುಣ್ಯಕೋಟಿಯನ್ನು. ಒಬ್ಳೆ ಎರಡು ವೇಷ, ಒಂದ್ ಕಡೆ ಸಿಂಹ, ಒಂದ್ ಕಡೆ ಹಸು. ನಿಮ್ಮಲ್ಲಿ ತೋರಿಸ್ತಾಳೆ. ನೆಕ್ಸ್ಟ್ ಬರ್ತಾ ಆ ಸಿಂಹ ಯಾವ ರೀತಿ ಘರ್ಷಣೆ ಮಾಡೋದು ತೋರಿಸ್ತಾಳೆ. ಆಮೇಲೆ ಆ ಪುಣ್ಯಕೋಟಿ ಯಾವ ರೀತಿ ಹಾರ್ಕೊಂಡು ಹೋಗ್ಬೇಕು ಅಂತ ಬೇಡ್ತು ಅಂತೇಳಿ ತೋರಿಸ್ಕೊಡೋದಕ್ಕೆ ಮಗು ತಯಾರಾಗಿ ಬಂದಿದೆ. ಹಾಗೇನೆ ಅನೇಕ ಮಕ್ಕಳು ಬಹಳ ಪುಟ್ಟ ಮಗು ಕೂತಿದೆ, ಕೃಷ್ಣ ಕೃಷ್ಣ ನೀನು ಯಶೋದೆ. ಹೀಗೆ ಕಲೆ, ಮೂಕಾಭಿನಯ, ಆ ಧ್ವನಿಯನ್ನು ಏರಿಳಿತ ಮಾಡ್ತಕ್ಕಂಥದ್ದು. ಕೆಲವು ಮಕ್ಕಳು ನೋಡ್ತೀವಿ, ಈ ಬಾಯಲ್ಲೇ ಉಜಿ ಹೊಡಿತಾ ಇರ್ತವೆ, ಬೆರಳೆ ಹಾಕಿದ್ರೆ ಹಂಗೆ ಉಜಿ ಹೊಡಿತವೆ. ಇವೆಲ್ಲ ಕೂಡ ಈ ಜಾನಪದ ನೃತ್ಯ ಮಾಡ್ತಕ್ಕಂಥದ್ದು. ನೋಡಿದೆ ನಮ್ಮ ಕಾಲೇಜಿನ ಮಕ್ಕಳು ನಮಗೆ ಸ್ವಾಗತ ಮಾಡ್ಬೇಕಾದ್ರೆ ಎಲ್ಲ ಅವರೇ ತಮಟೆ ವೀರಗಾಸೆ ಎಲ್ಲ ಅವರೇ ಕಲ್ತು ಬಿಟ್ಟಿದ್ದಾರೆ ಅಲ್ವಾ? ಬ್ಯಾಂಡ್ ಬಾರಿಸ್ತೀರಾ, ಹ್ಮ್ ಕೊಳಲು ಬಾರಿಸ್ತೀರಾ, ಮ ನೋಡಿದೆ ತಮಟೆ ಕೂಡ ಹೊಡಿತೀರ ನೀವು. ನಮ್ಮ ಮಕ್ಕಳು ಎಲ್ಲ ವಿಧದಲ್ಲೂ ಕೂಡ ನೀವು ಕಲೆಯಲ್ಲಿ ಪರಿಣಿತರಾಗಿದ್ದೀರಿ. ಆ ಪರಿಣಿತರಾಗಿರ್ತಕ್ಕಂಥ ನೃತ್ಯಗಳನ್ನ, ಕೋಲಾಟ, ಜನಪದ ನೃತ್ಯ, ಸಂಗೀತ ಹಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ನೀವು ಪ್ರದರ್ಶನ ಮಾಡಿ ಈ ಎಲ್ಲ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಕಲೆಯನ್ನ ಹೊರತರಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮನೇ ಪ್ರತಿಭಾ ಕಾರಂಜಿ ಅಲ್ಲ ಮಕ್ಕಳ? ಏನ್ ಕಾರ್ಯಕ್ರಮ ಇದು ಅಲ್ವಾ ಮಕ್ಕಳ? ನಿಮ್ಮಲ್ಲಿ ಶಿಸ್ತು, ಸಂಯಮ, ಯಾವುದೇ ವಿಚಾರಗಳಲ್ಲಿ ಸೋತವರು ಗೆದ್ದಿ ಅನ್ಕೋಬೇಕು, ಗೆದ್ದಂಥವರು ಅದನ್ನು ಸಮಾನವಾಗಿ ಸೋಲು ಗೆಲುವು ಎರಡನ್ನೂ ಕೂಡ ಸ್ವೀಕಾರ ಮಾಡಬೇಕಾಗ್ತದೆ. ನಾವು ನಾವು ಅನೇಕ ವಿಚಾರಗಳನ್ನ ವಿದ್ಯಾಭ್ಯಾಸ ಮಾಡುವಾಗ ಆ ಪಠ್ಯಪುಸ್ತಕಕ್ಕಂಥ ವಿಚಾರಗಳನ್ನ ನಾವು ಹೆಚ್ಚಿಗೆ ಗಮನ ಕೊಟ್ಟು ಓದಿದಾಗ ಬಹುಶಃ ನಾವೆಲ್ಲ ಕೂಡ ಸಮಾಜದಲ್ಲಿ ಬುದ್ಧಿವಂತರಾಗ್ತೇವೆ. ಆಗ್ತೀರಾ ಇಲ್ವಾ? ಆ? ಹಾಗೆ ಮಕ್ಕಳ, ಇವತ್ತು ನಿಮ್ಮ ಎಲ್ಲ ಕಲೆಗಳನ್ನು ಪ್ರೋತ್ಸಾಹಿಸಿ ನಿಮ್ಮ ನಿಮ್ಮ ಶಾಲೆಗಳ ಶಿಕ್ಷಕರು ಒಳ್ಳೆಯ ವೇಷಭೂಷಣದೊಂದಿಗೆ ನಿಮಗೆ ಎಲ್ಲ ರೀತಿಯ ನಟನೆಗಳನ್ನ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತಾರೆ ಅಲ್ಲ ಮಕ್ಕಳ? ನನಗೆ ಕೂಡ ಬಹಳ ಆಸೆ ಇತ್ತು, ನಿಮ್ಮೆಲ್ಲ ಕಾರ್ಯಕ್ರಮ ನೋಡಬೇಕು ಅಂತ ಬಹಳ ಆಸೆ ಇತ್ತು. ಅನಿವಾರ್ಯ ಬೆಂಗಳೂರಿನ ಸಭೆ ಇರೋದ್ರಿಂದ ನಾನು ತುರ್ತಾಗಿ ಹೊರಡಬೇಕಾಗಿದೆ. ಅದಕ್ಕೆ ಪಾಪ ರಾಜಪ್ಪನವ್ರಿಗೆ ಇವತ್ತು ಗಾಬರಿ ಆಗೋಯ್ತು, ಏನು ಎಂ ಎಲ್ ಎ ಗಲಾಟೆ ಮಾಡ್ತಾರಲ್ಲ ಅಂತ. ಗಲಾಟೆ ಮಾಡೋ ಉದ್ದೇಶ ನನಗೆ ಕೂಡ ಆಸೆ ಇದೆ. ನೀವೆಲ್ಲ ನಮ್ಮ ಶಾಲೆ ಮಕ್ಕಳಲ್ವಾ?
ನಮ್ಮ ಮಕ್ಕಳಲ್ವಾ? ನಿಮ್ಮ ಆಟ ಪಾಠಗಳನ್ನ, ನಿಮ್ಮ ನಾಟಕವನ್ನ ಇವೆಲ್ಲವೂ ನೋಡ್ಬೇಕಂತ ನನಗೂ ಆಸೆ ಇದೆ. ಅದರ ಸಮಯ ನಮ್ಮ ಕೈಯಲ್ಲಿ ಇಲ್ವಲ್ಲ. ಹಾಗಾಗಿ ಅನಿವಾರ್ಯವಾಗಿ ತುರ್ತು ಕಾರ್ಯಕ್ರಮದಿಂದ ಹೊರಡಬೇಕಾದ್ರಿಂದ ನೀವೆಲ್ಲ ಕೂಡ ಹೇಳಿದ್ದೀನಿ ನಮ್ಮವ್ರಿಗೆ. ನಮ್ಮ ನಮ್ಮ ಪ್ರಚಾರಕರಿಲ್ಲೇ ಇದ್ದಾರೆ Shafiq ಅಹಮದ್ ಅವರು. Shafiq ಅಹಮದ್ ಇದನ್ನೆಲ್ಲ ಹೇಳ್ಬಿಟ್ಟಿದ್ದೀನಿ, ನೋಡಪ್ಪ ನಮ್ಮ ಮಕ್ಕಳು ಎಷ್ಟು ಕಾರ್ಯಕ್ರಮ ಮಾಡ್ತಾರೋ ಅಷ್ಟೂ ವಿಡಿಯೋ ಲೈವ್ ಆಗ್ಬೇಕು ಅಂತ. ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ನಿಮಗೆಲ್ಲ ಕಲೆ ಲೈವಲ್ಲಿ ನೋಡ್ಕೊಂಡೇ ಹೋಗ್ತೀನಿ. ಆಗ್ಬೋದಾ ಮಕ್ಕಳ? ಅಲ್ವಾ? ನೋಡೋಣ ಚೆನ್ನಾಗಿ ಮಾಡ್ತೀರಿ ಅಂತ. ನೀವೇನ್ ಪಾತ್ರ ಮಾಡ್ತೀರಿ ಇಲ್ಲಿ, ಏಕಪಾದ ಅಭಿನಯ ಮಾಡ್ತೀರೋ, ನಾಟಕ ಮಾಡ್ತೀರೋ, ಹಾಡು ಹೇಳ್ತೀರೋ, ಕೋಲಾಟ ಆಡ್ತೀರೋ, ಇವೆಲ್ಲವನ್ನು ಕೂಡ ನಾನು ಲೈವಲ್ಲಿ ನೋಡ್ತಾ ಹೋಗ್ತೀನಿ. ಯಾರು ಚೆನ್ನಾಗಿ ಮಾಡ್ತಾರೆ ಆ ಮಕ್ಕಳು ಬಂದು ಪ್ರೈಸ್ ಕೊಡ್ತೀನಿ. ಚೆನ್ನಾಗಿ ಮಾಡಿದ್ರೆ ಮಕ್ಕಳು ಪ್ರೈಸ್ ಕೊಡ್ತೀನಿ. ಯಾಕೆ ಹೇಳಿ? ಮನೆ ಚೆನ್ನಾಗಿ ಮಾಡಲಿ ಅಂತ ಅಲ್ಲ ಮಕ್ಕಳ? ಹೀಗೆ ನಿಮ್ಮ ಇರ್ತಕ್ಕಂಥ ಪ್ರತಿಭೆ, ಕಲೆ ಖಂಡಿತ ಹೊರಬರಲಿ. ನೀವು ಇವತ್ತೇನು ಮಾಡ್ತೀರಾ, ನೀವು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಕೂಡ ಹೋಗಿ ನನ್ನ ತಾಲ್ಲೂಕಿನ ತಾಲೂಕಿನ ಕೀರ್ತಿಯನ್ನ, ನಿಮ್ಮ ಶಿಕ್ಷಕರ ಕೀರ್ತಿಯನ್ನ, ನಿಮ್ಮ ತಂದೆ ತಾಯಿಗಳ ಕೀರ್ತಿಯನ್ನ ತಾವೆಲ್ಲ ಕೂಡ ಹಬ್ಬಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ, ಇವತ್ತು ನಿಮ್ಮ ಕಲೆಯನ್ನ ಪ್ರದರ್ಶನ ಮಾಡೋ ಬರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ನಾನು ಮತ್ತೊಮ್ಮೆ ತಮಗೆ ಒಳ್ಳೆಯದಾಗಲಿ ಅಂತೇಳಿ ಒಂದು ಆಶೀರ್ವಾದವನ್ನು ಮಾಡಿ, ನಿಮಗೆ ಕಲೆಯನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ನಿಮ್ಮ ಗುರುಗಳು ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಅರಸಿ, ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಸ್ವಾಗತವನ್ನು ಮಾಡಿ ತುಂಬ ಹೃದಯದಿಂದ ನೀವೆಲ್ಲ ಕೂಡ ನನಗೆ ಆಶೀರ್ವಾದ ಮಾಡಿದ್ದೀರಿ. ತಾವೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಎಲ್ಲ ಹಿರಿಯರೆಲ್ಲ ಆಶೀರ್ವಾದವನ್ನು ಬೇಡ್ತಾ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.